ಓಂ ಸಾಯಿರಾಮ್. ಹನ್ನೆರಡನೇ ಅಧ್ಯಾಯ. ಹನ್ನೆರಡನೇ ಅಧ್ಯಾಯದಲ್ಲಿ ಕಾಕಾ ಮಹಾಜನಿ, ಧುಮಾಳ, ನಿಮೋಣಕರ, ಮೂಳೆಶಾಸ್ತ್ರಿ, ಡಾಕ್ಟರ ಮುಂತಾದವರ ಅನುಭವಗಳನ್ನ ನೋಡೋಣ. ಬಾಬಾರವರು ಭಕ್ತರನ್ನು ಹೇಗೆ ಬರಮಾಡಿಕೊಂಡು ಅವ್ರಿಗೆ ಆಶೀರ್ವಾದ ಮಾಡ್ತಿದ್ದರು ಎಂಬುದನ್ನು ಈ ಅಧ್ಯಾಯದಲ್ಲಿ ನೋಡೋಣ. ಸಂತರ ಧ್ಯೇಯ. ಪರಮಾತ್ಮ ದುಷ್ಟರನ್ನು ಶಿಕ್ಷಿಸಿ ಶಿಷ್ಯರ ಶಿಷ್ಟರನ್ನು ರಕ್ಷಿಸ್ತಿದ್ದ. ಆದರೆ ಸಂತರ ಧ್ಯೇಯನೇ ಬೇರೆ. ಅವ್ರಿಗೆ ದುಷ್ಟರಾಗಲಿ ಒಳ್ಳೆಯವರಾಗಲಿ ಎಲ್ಲ ಅವ್ರ ದೃಷ್ಟಿಯಲ್ಲಿ ಒಂದೇ ಆಗಿದ್ದರು. ಅವರು ದುಷ್ಕರ್ಮಿಗೋಸ್ಕರ ದುಷ್ಕರ್ಮಿಗಳಿಗೋಸ್ಕರ ವ್ಯಥೆ ಪಟ್ಕೊಂಡು ಅವರನ್ನು ಒಳ್ಳೆಯ ಹಾದಿ ದಾರಿಗೆ ತರಲು ಪ್ರಯತ್ನಿಸ್ತಾರೆ. ಸಂತರು ಸಂತರಲ್ಲಿ ದೇವರು ವಾಸಿಸ್ತಾನಂತೆ. ಆದ್ದರಿಂದ ಸಂತರು ಪರಮಾತ್ಮನಿಂದ ಬೇರೆಯಲ್ಲ. ಇಂಥ ಸಂತರ ಗುಂಪಿಗೆ ಸೇರಿದವರಲ್ಲಿ ಸಾಯಿಬಾಬಾರವರು ಅಗ್ರಗಣ್ಯರಾಗಿದ್ದರು. ಸಾಯಿಬಾಬಾರವರಲ್ಲಿ ದೈವಿಕತೆಯ ತೇಜಸ್ಸಿತ್ತು. ಸಮಸ್ತ ಜೀವರಾಶಿಗಳನ್ನು ಸಮದೃಷ್ಟಿಯಿಂದ ಕಾಣುತ್ತಿದ್ದರು. ಶತ್ರುಗಳಾಗಲಿ ಮಿತ್ರರಾಗಲಿ ಅವರ ದೃಷ್ಟಿಯಲ್ಲಿ ಒಂದೇ. ಅವರು ಭಕ್ತರಿಗೋಸ್ಕರ ತಮ್ಮ ಪುಣ್ಯದ ಗಣಿಯನ್ನೇ ಬರಿದು ಮಾಡಿಕೊಂಡ್ರಂತೆ. ಬಾಬಾರವರ ದರ್ಶನ ಯೋಗವಿದ್ದರೆ ಮಾತ್ರ ಅವರಲ್ಲಿಗೆ ಭಕ್ತರು ಹೋಗಬಹುದಾಗಿತ್ತು. ಅವರ ಯೋಗ ಬರದಿದ್ದರೆ, ಬಾಬಾರವರು ಅವರನ್ನು ಜ್ಞಾಪಿಸಿಕೊಳ್ಳದಿದ್ದರೆ ಅಥವಾ ಅವರ ಲೀಲೆಗಳು ಭಕ್ತರನ್ನು ಭಕ್ತರ ಕಿವಿಯನ್ನು ತಲುಪದೇ ಇದ್ದರೆ ಅಂಥವರವರು ಬಾಬನನ್ನು ಕಾಣಬೇಕೆಂಬ ಚಿಂತೆ ಯಾಕೆ ಮಾಡಬೇಕು ಅಲ್ವಾ? ಬಾಬಾರವರನ್ನು ಕಾಣಬೇಕೆಂಬ ಅಭಿಲಾಷೆ ಇಟ್ಟುಕೊಂಡ ಅನೇಕ ಜನರಿಗೆ ಬಾಬಾರವರ ಸಮಾಧಿ ಆಗೋ ತನಕ ಅವ್ರ ದರ್ಶನ ಸಿಗಲೇ ಇಲ್ಲ. ಅಂಥವ್ರು ಏನು ಮಾಡಬೇಕು? ಅವರಲ್ಲಿ ದೃಢ ವಿಶ್ವಾಸವಿಟ್ಟುಕೊಂಡು ಅವರ ಲೀಲೆಗಳನ್ನು ಕೇಳಿದರೆ ಅವರ ದರ್ಶನಾಕಾಂಕ್ಷೆ ನೆರವೇರಿದಂತೆಯೇ ಅಂತಲೇ ತಿಳ್ಕೊಬೋದು. ಮತ್ತು ಬಾಬಾರವರ ದರ್ಶನ ಮಾಡಿಕೊಂಡು ಶಿರಡಿಯಲ್ಲಿ ಎಷ್ಟೊಂದು ದಿನ ಭಾಳ ದಿನ ಇರೋಕ್ಕಾಗ್ತಿರ್ಲಿಲ್ಲ. ಬಾಬಾರವರು ಕೊ ಅಪ್ಪಣೆ ಒಪ್ಪಿಗೆ ಕೊಡೋವರೆಗೆ ಮಾತ್ರ ಅಲ್ಲಿರ್ಬೋದಾಗಿತ್ತು. ಒಪ್ಪಣೆ ಅಪ್ಪಣೆ ಕೊಟ್ಟ ನಂತರ ಶಿರಡಿಯನ್ನು ಬಿಟ್ಟು ಹೊರಡೋ ಹೊರಡಬೇಕಾಗ್ತಿತ್ತು. ಮತ್ತು ಮುಂದೆ ಕಾಕಾ ಮಹಾಜನಿ. ಒಂದು ಸಾರಿ ಕಾಕಾ ಮಹಾಜನಿಯವರು ಮುಂಬೈಯಿಂದ ಶಿರಡಿಗೆ ಬರ್ತಾರೆ. ಅಲ್ಲಿ ಗೋಕುಲಾಷ್ಟಮಿ ಸಮಾರಂಭ ನೋಡೋಕ್ಕೋಸ್ಕರ ಒಂದು ವಾರ ಇರಬೇಕು ಅಲ್ಲೇ ಅಂತ ಬರ್ತಾರೆ. ಅದು ಬಂದು ಬಾಬಾರವರ ದರ್ಶನ ಮಾಡ್ತಾರೆ. ದರ್ಶನ ಮಾಡಿ ಸ್ವಲ್ಪ ಹೊತ್ತಿದ್ದು ಹೊತ್ತಿಗೆ ಬಾಬಾರವರು ಅಂತಾರೆ ಕಾಕಾ ಮನಿ ಮಹಾಜನಿಯವರಿಗೆ, ನೀನು ಯಾವಾಗ ಇಲ್ಲಿಂದ ಹೊರಡ್ತೀಯಾ ಅಂತ ಕೇಳ್ತಾರೆ. ಕಾಕಾರವರಿಗೆ ಆಶ್ಚರ್ಯ ಆಗೋಗುತ್ತೆ. ನಾನು ಇಲ್ಲಿ ಒಂದು ವಾರ ಇರಬೇಕಾ ಇರಬೇಕು ಅಂತ ಅಂದ್ಕೊಂಡು ಬಂದೆ, ಇದೇನು ಹಿಂಗಂತ ಇದ್ದಾರೆ ಅಂದ್ಬಿಟ್ಟು ತಕ್ಷಣ ನೀವು ಯಾವಾಗ ಅಪ್ಪಣೆ ಕೊಡ್ತೀರಾ ನಾನು ಆವಾಗ ಹೊರಟು ಹೊರಡೋದು ಸಿದ್ಧ ಅಂತ ಹೇಳ್ತಾರೆ. ಆಗ ಬಾಬಾ ಅಂತಾರೆ, ನೀವು ನಾಳೆನೇ ಹೊರಡು ಅಂದಾಗ ಬಾಬಾರವರ ವಚನಗಳು ಶಾಸನ ಇದ್ದಂಗೆ ಅವುಗಳನ್ನ ಪಾಲಿಸಲೇಬೇಕಿತ್ತು. ಅವರು ಬಾಬಾರವರ ಆಜ್ಞೆಯಂತೆ ಮರುದಿನ ಹೊರಟ್ಬಿಡ್ತಾರೆ. ಮತ್ತು ಅವರು ಶಿಮ್ ಮುಂಬೈಲಿ ಕಚೇರಿಗೆ ಬಂದು ನೋಡಿದಾಗ ಅವ್ರ ಮಾಲೀಕ ಇವ್ರು ಬರುವನ್ನೇ ಕಾಯ್ತಾ ಇರ್ತಾನೆ.
ಅಲ್ಲಿ ಯಾಕೆ ಅಂದರೆ ಅಲ್ಲಿ ಮ್ಯಾನೇಜರ್ಗೆ ಜ್ವರ ಬಂದ್ರಿಂದ ಬಂದಿದ್ದರಿಂದ ಕಾಕಾ ಮಹಾಜನಿಯವರ ಅಗತ್ಯವಿತ್ತು. ಅದಕ್ಕೋಸ್ಕರ ಮಾಲೀಕನು ಈ ವಿಚಾರವಾಗಿ ಕಾಗದವನ್ನು ಕಾಕರವರಿಗೆ ಬರೆದಿದ್ದರು. ಅದು ಮಾರನೇ ದಿನ ಮುಂಬೈಗೆ ಮರಳಿ ವಾಪಸ್ ಬರುತ್ತೆ. ಮುಂದೆ ಬಾವು ಸಾಹೇಬ ಧುಮಾಳ. ಒಂದು ಸಲ ನಾಸಿಕದ ವಕೀಲರಾದ ಬಾವು ಸಾಬೆ ಸಾಹೇಬ ಧುಮಾಳರು ಒಂದು ಮೊಕದ್ದಮೆಗಾಗಿ ಮೊಕದ್ದಮೆಗಾಗಿ ನಿಫಾಡಕ್ಕೆ ಹೋಗಿರ್ ಹೋಗಿ ಹೋಗುತ್ತಿದ್ದರು. ದಾರಿಯಲ್ಲಿ ಹಾಗೆ ಶಿರಡಿಗೆ ಬಂದು ಒಂದು ಸಲ ಬಾಬನ ದರ್ಶನ ಮಾಡ್ಕೊಂಡು ಹೊರ್ಟೋಗೋಣ ಅಂತ ಬರ್ತಾರೆ. ಆದರೆ ಬಾಬಾ ಅಪ್ಪಣೆ ಕೊಡಲಿಲ್ಲ. ಶಿರಡಿಲೇ ಒಂದು ವಾರ ಇರಬೇಕು ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ನಿಫಾಡದ ನ್ಯಾಯಾಧೀಶರು ರೋಗಪೀಡಿತರಾಗಿ ಮಲಗಿದ್ದರಿಂದ ಮೊಕದ್ದಮೆಯನ್ನು ಒಂದು ವಾರ ಮುಂದೂಡಿದರು. ನಂತರ ಧುಮಾಳರಿಗೆ ಹೋಗಲು ಬಾಬಾ ಅನುಮತಿ ನೀಡಿದರು. ಆ ಮೊಕದ್ದಮೆ ಕೆಲವು ತಿಂಗಳ ಕಾಲ ಮೂರು ನಾಲ್ಕು ನ್ಯಾಯಾಧೀಶರಿಂದ ವಿಚಾರಿಸಲ್ಪಟ್ಟು ಧುಮಾಳರವರು ಜಯಶೀಲರಾದರು. ಮುಂದೆ ಶ್ರೀಮತಿ ನಿಮೋಣಕರ. ನಿಮೋಣದ ವಾರಸುದಾರರು ಮತ್ತು ಗೌರವ ನ್ಯಾಯಾಧೀಶರೂ ಆದ ಶ್ರೀ ನಾನಾ ಸಾಹೇಬ ನಿಮೋಣಕರ ಅವರು ತಮ್ಮ ಪತ್ನಿಯೊಡನೆ ಶಿರಡಿಯಲ್ಲಿ ತಂಗಿದ್ದರು. ಇವರಿಬ್ಬರು ಬಹುದಿನ ದಿನದ ಬಹುಕಾಲವನ್ನು ಬಾಬಾರವರ ಸೇವೆಗೆ ಮುಡುಪಾಗಿಟ್ಟು ಮಸೀದಿಯಲ್ಲೇ ಯಾವಾಗಲೂ ಇರ್ತಿದ್ದರು. ಇದ್ದಕ್ಕಿದ್ದಂತೆ ಬೇಲಾಪುರದಲ್ಲಿದ್ದ ಅವ್ರ ಮಗ ಮಗನಿಗೆ ಜ್ವರ ಬಂದು ಮಲಗಿ ಮಲಗಿಬಿಡ್ತಾನೆ. ಶ್ರೀಮತಿಯವ್ರು ಏನು ಮಾಡ್ತಾರೆ, ತಕ್ಷಣ ಬೇಲಾಪುರಕ್ಕೆ ಹೋಗಿ ತನ್ನ ಮಗನನ್ನು ನೋಡಿ ಅಲ್ಲಿ ಕ ಅಲ್ಲಿ ಸ್ವಲ್ಪ ದಿನ ಇದ್ದು ಬರಬೇಕು ಅಂತ ಮನಸ್ಸು ಮಾಡಿ ಹೊರಡ್ತಾರೆ. ಆದರೆ ಶ್ರೀಯುತ ನಿಮೋಣಕರ ಅವರು ಮಗನನ್ನು ನೋಡಿಕೊಂಡು ಮರುದಿನವೇ ವಾಪಸ್ ಬರಬೇಕು ಅಂತಂತಾರೆ. ಶ್ರೀಮತಿಯವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆಗ ಬಾಬಾ ಅವರವರ ಸವ ಅವರ ಸಹಾಯಕ್ಕೆ ಬರ್ತಾರೆ. ಬಾಬಾರವರು ವಾಡದ ಸಮೀಪದಲ್ಲಿ ನಾನಾ ಸಾಹೇಬ ಮತ್ತು ಕೆಲವರೊಡನೆ ಮಾತಾಡ್ತಾ ಇರ್ತಾರೆ. ಆಗ ಶ್ರೀಮತಿ ಶ್ರೀಮತಿಯವರು ಬಂದು ಬಾಬಾರವರ ಪಾದಗಳಿಗೆ ಎರಗಿದಾಗ ಹೊರಡಲು ಅನುಮತಿ ಕೇಳ್ತಾರೆ. ಆಗ ಬಾಬಾರವರು ಸೊ ಕೂಡಲೇ ಹೊರಡು, ತೀವ್ರ ಹೊರಡು, ಗಾಬರಿ ಪಡಬೇಡ, ಬೇಲಾಪುರದಲ್ಲಿ ನಾಲ್ಕು ದಿನ ನಿಂತು ಬಾ ಅಂತ ಬಾಬಾ ಹೇಳ್ತಾರೆ. ಬಾ ಇದರಿಂದ ಬಾಬಾ ಯಾವ ಥರ ಮಾತು ಹೇಳಿದ್ರು ಅಂತಂದರೆ ವಾಚಕರೇ ಊಹಿಸಬಹುದು. ನೋಡಿ ಯಾವ ಥರ ಬಾಬಾ ಅವ್ರಿಗೆ ನಿಮ್ಮ ಶ್ರೀಮತಿ ನಿಮ ನಿಮೋಣಕರ್ ಅವ್ರಿಗೆ ಹೇಳ್ತಾರೆ. ಬಾಬಾ ಅವ್ರಿಗೆ ಎಲ್ಲ ಗೊತ್ತಿತ್ತು. ಮುಂದೆ ನಾಸಿಕದ ಮೂಳೆಶಾಸ್ತ್ರಿ. ನಾಸಿಕದ ಪ್ರಸಿದ್ಧ ಅಗ್ನಿಹೋತ್ರಿಗಳು ಓಡಾಟ ರತ್ನರು ಆದ ಶ್ರೀ ಮೂಳೆಶಾಸ್ತ್ರಿಗಳು ಒಂದು ಸಲ ನಾಗಾಪುರದ ಲಕ್ಷಾಧೀಶ್ವರಾದ ನಾನಾ ಸಾಹೇಬ ಬೂಟಿಯವರನ್ನು ಭೇಟಿಯಾಗಲು ಶಿರಡಿಗೆ ಬರ್ತಾರೆ. ಅವರು ಭೇಟಿಯಾದ ನಂತರ ಬಾಬಾರವರ ದರ್ಶನ ಪಡೆಯೋಕ್ಕೆ ಮಸೀದಿಗೆ ಬರ್ತಾರೆ. ಬಾಬಾರವರು ತಮ್ಮ ಸ್ವಂತ ಹಣದಿಂದ ಮಾವಿನ ಹಣ್ಣುಗಳನ್ನು ತರಿಸಿ ಎಲ್ರಿಗೂ ಹಂಚ್ತಾ ಇರ್ತಾರೆ. ಆ ಹಣ್ಣುಗಳನ್ನು ಕೊಡಬೇಕಾದ್ರೆ ಹಿಚ್ಕಿ ಹಿಚ್ಕಿ ಕೊಡ್ತಾ ಇರ್ತಾರೆ. ತೆಗೆದುಕೊಂಡವರು ಹಣ್ಣುಗಳನ್ನು ಬಾಯಿಗಿಟ್ಟಿದ ತಕ್ಷಣ ಒಳಗೆ ತಕ್ಷಣವೇ ಹೊರ್ಟೋಗ್ಬೇಕು, ಸಿಪ್ಪೆ ಮಾತ್ರ ಕೈಲಿ ಉಳಿತಿತ್ತು. ನಂತರ ಬಾಳೆಹಣ್ಣು ಸುಲಿದು ಎಲ್ರಿಗೂ ಕೊಡ್ತಾರೆ. ಬಾಬಾರವರ ಹಸ್ತವನ್ನು ಪರೀಕ್ಷಿಸಬೇಕು ಅಂತ ಆ ಮೂಳೆಶಾಸ್ತ್ರಿಗಳು ಕೇಳಿದಾಗ ಬಾಬಾ ಅವರದು ಅದನ್ನು ನಿರಾಕರಿಸ್ತಾರೆ. ಮತ್ತು ಅವರಿಗೆ ನಾಲ್ ನಾಲ್ಕು ಬಾಳೆಹಣ್ಣು ಕೊಟ್ಟು ಕಳಿಸ್ತಾರೆ.
ಮಾರನೇ ದಿನ ಅವರು ಸ ಮೂಳೆಶಾಸ್ತ್ರಿಗಳು ಸ್ನಾನ ಮಾಡಿ ಲೇಂಡಿ ಕಡೆಗೆ ಹೋಗ್ತಾ ಇದ್ದಾಗ ಅವರು ಮತ್ತೆ ಬಾಬನ ದರ್ಶನಕ್ಕೋಸ್ಕರ ಬರಲಿ ಅಂತ ಬಾಬಾ ಹೇಳಿ ಕಳಿಸ್ತಾರೆ. ಆಗ ಮಧ್ಯಾಹ್ನದ ಆರತಿಗೂ ಮಧ್ಯಾಹ್ನದ ಆರತಿಗೆ ಬರ್ತಾನೆ ಬರ್ತೀನಿ ಅಂತ ಮೂಳೆಶಾಸ್ತ್ರಿಗಳು ಹೇಳ್ತಾರೆ. ಆಗ ಜೋಗ ಅವರಂತಾರೆ, ಆರತಿ ಹೊತ್ತಿಗೆ ಬರೋಕ್ಕೆ ಸಾಧ್ಯ ಆಗುತ್ತಾ ಅಂತ ಕೇಳ್ತಾರೆ. ಸರಿ, ಮೂಳೆಶಾಸ್ತ್ರಿಗಳಂತಾರೆ ಮಧ್ಯಾಹ್ನದ ನಂತರ ಬರ್ತೀನಿ ಅಂದಾಗ ಸರಿ ಬಂದು ಬಾ ಆಯಿತು ಬರ್ತೀನಿ ಅಂತಂತಾರೆ. ಮತ್ತು ಆ ಸ ಆರತಿಲಿ ಏನು ಆರತಿ ಶುರುವಾಗುತ್ತೆ. ಆಗ ಬಾಬಾರವರು ಆಸನದಲ್ಲಿ ಕೂತ್ಕೋತಾರೆ. ಆಗ ಬಾಬಾ ಹೇಳ್ತಾರೆ, ಆ ನಾಸಿಕದ ಬ್ರಾಹ್ಮಣನಲ್ಲಿಗೆ ಹೋಗಿ ದಕ್ಷಿಣೆ ತೆಗೆದುಕೊಂಡು ಬಾ ಅಂತ ಅಲ್ಲಿದ್ದವನೊಬ್ಬನಿಗೆ ಹೇಳ್ತಾರೆ. ಆ ವಿಷಯ ತಿಳ್ಕೊಂಡು ಅವನು ಬಂದು ಬಾಬಾ ಮೂಳೆಶಾಸ್ತ್ರಿಗಳನ್ನ ನಿಮ್ಮ ಬಾಬಾ ದಕ್ಷಿಣೆ ಕೇಳ್ತಾ ಇದ್ದಾರೆ ಅಂತಂತಾನೆ. ಆಗ ಅವನು ಅದು ಆ ವಿಷಯ ಕೇಳಿದ ತಕ್ಷಣ ಅವನು ತಕ್ಷಣ ಮನಸ್ಸಲ್ಲಿ ಅನ್ಕೋತಾನೆ, ನಾನೇ ಶುದ್ಧ ಅಗ್ನಿಹೋತ್ರಿ ಬ್ರಾಹ್ಮಣ, ನಾನ್ಯಾಕೆ ದಕ್ಷಿಣೆ ಕೊಡಬೇಕು, ಬಾಬಾರವರೇನೋ ದೊಡ್ಡ ಸಂತರಾಗಿರ್ಬೋದು, ಆದರೆ ನಾನು ಅವರ ಆಶ್ರಿತನಲ್ಲ ಅಂತ ಸಂಕೋಚ ಪಟ್ಕೋತಾನೆ. ತಕ್ಷಣದಲ್ಲಿ ಮನ್ಸಿಗೆ ಅಂದ್ಕೊಳ್ಳುತ್ತೆ, ಅಯ್ಯೋ ಬಾಬು ಸಾಹೇಬ ಲಕ್ಷಾಧೀಶ್ವರನಾದ ಅವರೇ ದಕ್ಷಿಣೆ ಕೊಡೋಕ್ಕೆ ನಿರಾಕರಿಸಲ್ಲ, ನಾನು ಯಾಕೆ ಹೀಗನ್ಲಿ ಅಂತಂತ ಮನಸ್ಸಲ್ಲಿ ಅನ್ಕೋತಾರೆ. ಮತ್ತು ಮತ್ತು ಬಾಬನ ಹತ್ರಕ್ಕೆ ಬರ್ತಾರೆ. ಹತ್ರಕ್ಕೆ ಬಂದಾಗ ತಾನೇ ದೊಡ್ಡವರು ಅಂತ ಭಾವಿಸಿ ದೂರದಲ್ಲಿ ದೂರದಿಂದಲೇ ಬಾಬಾ ಅವರಿಗೆ ಪುಷ್ಪಗಳನ್ನು ಅರ್ಪಿಸ್ತಾರೆ. ಅವರು ತಕ್ಷಣ ಕಂಡಿದ್ದೇನು, ಸಾಯಿಬಾಬಾರವರನ್ನೆಲ್ಲ, ತಮ್ಮ ದಿವಂಗತ ಗುರುಗಳಾದ ಗೋಲಾಪನಾಥ ಅವರನ್ನು ಕಾಣ್ತಾರೆ. ಅವ್ರಿಗೆ ಇದೇನು ನಾನು ಕನಸು ಕಾಣ್ತಾ ಇದ್ದೀನಾ ಅಂತ ಕ್ಷಣಕಾಲ ಸ್ತಂಭೀಭೂತರಾಗ್ತಾರೆ. ಮತ್ತು ಅವರ ಅನುಮಾನಗಳನ್ನೆಲ್ಲ ದೂರ ಮಾಡಿ ಹೋಗಿ ಬಾಬಾರವರ ಪಾದಗಳಿಂದ ಗಳಿಗೆ ಎರಗ್ತಾರೆ. ಆಗ ಎಲ್ಲರೂ ಬಾಬಾನ ಆರತಿ ಮಾಡ್ತಾಯಿದ್ರೆ ಮೂಳಶಾಸ್ತ್ರಿಗಳು ಮಾತ್ರ ತಮ್ಮ ಗುರುಗಳ ನಾಮ ಉಚ್ಚರಿಸ್ತಿರ್ತಾರೆ. ಅಹಂಕಾರ ಅಹಂಭಾವ ಎಲ್ಲನೂ ತೊರೆದು ಕ್ಷಣಕಾಲ ಕಣ್ಣು ಮುಚ್ಕೊತಾರೆ. ಆಗ ಕಣ್ಣು ತೆರೆದು ನೋಡಿದಾಗ ಅವ್ರು ಕಂಡಿದ್ದೇನು, ಸಚ್ಚಿದಾ ಸಚ್ಚಿದಾನಂದ ರೂಪನಾದ ಸಾಯಿನಾಥರವರು ದಕ್ಷಿಣೆ ಕೇಳ್ತಾ ಇರೋದು. ಅವರ ಪ್ರತಿಭೆಯನ್ನು ಕಂಡು ಕ ಮೂಳೆಶಾಸ್ತ್ರಿಗಳು ತಮ್ಮನ್ನು ತಾವೇ ಮರ್ತಾರೆ, ಮರೆತು ಬಿಡ್ತಾರೆ. ಅಮಿತಾನಂದದಿಂದ ಆನಂದ ಬಾಷ್ಪ ಸುರಿತಾ ಬಾ ಬಾಬಾರವರ ದಿವ್ಯ ಚರಣಾರವಿಂದಗಳಿಗೆ ಎರಗಿ ದಕ್ಷಿಣೆಯನ್ನು ಅರ್ಪಿಸ್ತಾರೆ. ಆಗ ತಕ್ಷಣ ಅವ್ರಿಗೆ ಬಾಬಾನೇ ಎಲ್ಲ ಅಂತ ಮನವರಿಕೆ ಆಗುತ್ತೆ. ಮತ್ತು ಮುಂದೆ ಡಾಕ್ಟರೊಬ್ಬರ ತ ಕತೆ. ಒಂದಿನ ಮಾಮೂಲೆದಾರರ ಜೊತೆ ಒಬ್ಬ ಡಾಕ್ಟ್ರು ಶಿರಡಿಗೆ ಬರ್ತಾರೆ. ಅವರು ಆ ಡಾಕ್ಟ್ರನಂತಾರೆ, ನಾನು ರಾಮ ಭಕ್ತ, ಮಹಮ್ಮದೀಯನಿಗೆ ನಮಸ್ಕಾರ ಮಾಡಲ್ಲ ಅಂತ ಮಾಮೂಲೆದಾರಿಗೆ ಹೇಳಿರ್ತಾರೆ. ಆಗ ಮಾಮೂಲೆದಾರ ಅಂತಾರೆ, ಯಾರೂ ನಿಮ್ಮನ್ನು ನಮಸ್ಕಾರ ಮಾಡಲ್ಲ, ಬಲವಂತ ಮಾಡಲ್ಲ, ಬನ್ನಿ ಅಂತ ಅವ್ರನ್ನ ಶಿರಡಿಗೆ ಕರ್ಕೊಂಬರ್ತಾರೆ. ಅದರಂತೆ ಅವರಿಬ್ಬರು ಬಾಬನ ಬಂದು ದರ್ಶನ ಬಾಬನ ದರ್ಶನಕ್ಕೆ ಅಂತ ಬರ್ತಾರೆ. ಡಾಕ್ಟ್ರು ಬಾಬಾರವರಿಗೆ ನಮಸ್ಕಾರ ಮಾಡ್ತಿರೋದು ನೋಡ್ಬಿಟ್ಟು ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಆಗ ನೀವು ಬಾಬಾರವರಿಗೆ ನಮಸ್ಕಾರ ಮಾಡಲ್ಲ ಅಂತ ಅಂತಂದಿದ್ರಿ, ಹೆಂಗೆ ಹೆಂಗೆ ಯಾಕೆ ನಮಸ್ಕಾರ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಅವರು ನನ್ನ ದೇವರಾದ ರ ಶ್ರೀ ರಾಮಚಂದ್ರ ಮೂರ್ತಿಯನ್ನೇ ಕಾಣುತ್ತಿದ್ದೇನೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಆಗ ಆವಾಗ ಮತ್ತೆ ಬಾಬನ ರೂಪ ಅವ್ರಿಗೆ ಗೋಚರ ಆಗುತ್ತೆ. ಆಗ ಅವರು ಆಶ್ಚರ್ಯ ಪಟ್ಕೊಂಡು, ಇವ್ರು ಹೆಂಗೆ ಮಹಮ್ಮದೀಯರಾಗಿದ್ದರು, ಇವರು ನಿಜವಾಗಲೂ ರಾಮನ ಅವತಾರನೇ, ಇವರು ಯೋಗ ಸಂಪನ್ನರು, ಇವರು ಪರಮಾರ್ಥ ಪರಮಾತ್ಮನ ಅವತಾರ ರೂಪಿಗಳೇ ಅಂತ ಹೇಳ್ತಾರೆ ಡಾಕ್ಟ್ರು. ಮರುದಿನ ಅವರು ಉಪವಾಸ ಇರೋಕ್ಕೆ ಶುರು ಮಾಡ್ತಾರೆ. ಆ ದಿನ ಬಾಬಾರವರು ಆಶೀರ್ವದಿಸೋ ತನಕ ನಾನು ಮಸೀದಿಗೆ ಹೋಗೋದಿಲ್ಲ ಅಂತ ಡಾಕ್ಟ್ರು ಮನೆಯಲ್ಲೇ ಕುಳಿತಿರ್ತಾರೆ. ಹೀಗೆ ಮೂರು ದಿನ ಕಳೀತಾರೆ. ಆಗ ನಾಲ್ಕನೇ ದಿನ ಅವರು ತಮ್ಮ ಆಪ್ತ ಸ್ನೇಹಿತರೊಡನೆ ತಾವಾಗಿಯೇ ಮಸೀದಿಗೆ ಬರ್ತಾರೆ. ಬಾಬಾರವರಿಗೆ ನಮಸ್ಕಾರ ಮಾಡ್ತಾರೆ. ಆಗ ಬಾಬಾ ಅಂತಾರೆ, ನಿನ್ನನ್ನು ಕರೆಯಲು ಯಾರಾದರೂ ಬಂದಿದ್ದರೆ ಅಂತ ಕೇಳಿದಾಗ ಆ ಡಾಕ್ಟ್ರಿಗೆ ಮನಸ್ಸು ಕರಗಿ ಅವರು ಬಾಬನ ಪಾದಕ್ಕೆ ನಮಸ್ಕಾರ ಮಾಡ್ತಾರೆ. ಆಗ ಬಾಬಾರವರಿಂದ ಆಶೀರ್ವಾದ ಸಿಗುತ್ತೆ. ಇದೇ ಥರ ಕನಸನ್ನು ಅವರು ಕನಸಲ್ಲಿ ದಿನ ಹದಿನೈದು ದಿನ ಕ ಇದೇ ಥರ ಕನಸು ಕಾಣ್ತಾ ಇರ್ತಾರೆ. ಇದರಿಂದ ಬಾಬಾರವರಿಗೆ ಭಕ್ತಿ ಅವರಿಗೆ ಬರುತ್ತೆ. ಇದರಿಂದ ಏನು ತಿಳ್ಕೊಂಡಿದ್ದೀವಿ ಅಂದರೆ, ನಮಗೆ ಗುರುವಿನಲ್ಲಿ ಅಚಲ ನಂಬಿಕೆ ಮತ್ತು ವಿಶ್ವಾಸಗಳಿರಬೇಕುವುದೇ ಎಂಬುದೇ ಇದರ ನೀತಿಯಾಗಿದೆ. ಇಲ್ಲಿಗೆ ಹದ್ ಹನ್ನೆರಡನೇ ಅಧ್ಯಾಯ ಮುಗಿದಿದ್ದು. ಓಂ ಸಾಯಿರಾಮ್.